ಈ ಥರ ಮಾಡಿ ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಖುಷಿಯಾಗಿ ಎಲ್ಲ ಮಾಡಿ ಉದ್ಧಾರ ಮಾಡೋದು ಜನಗಳಿಗೆ.
ಅಕ್ಕ, ಏನಾಗಿತ್ತು ನಿಮ್ಮ ತಮ್ಮಂಗೆ ಅಂತ ಹೇಳ್ಬೋದಾ?
ಎಲ್ರಿಗೂ ಹೇಳೋದಷ್ಟೇ, ಯೂತ್ಗಳು ಯಾರು ಸಹವಾಸ ಮಾಡ್ತೀರಂತ ಯೋಚನೆ ಮಾಡಬೇಕು. ಈ ತರ ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊಂಬಾರ್ದು.
ಮನ್ಸಿಗ್ ಬೇಜಾರಾದ್ರೆ ಮನ್ಸಲ್ಲಿರೋರ್ ಹತ್ರ ಹೇಳ್ಬೋದು, ಮನ್ಸಲ್ಲಿರೋರೇ ಬೇಜಾರ್ ಮಾಡಿದ್ರೆ ಯಾರ ಹತ್ರ ಹೇಳೋಣ ಗುರು?
ಎದೆಯೊಡೆದುಕೊಂಡು.
ಈ ಥರ ಮಾಡಿ ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಖುಷಿಯಾಗಿ ಎಲ್ಲ ಮಾಡಿ ಉದ್ಧಾರ ಮಾಡೋದು ಜನಗಳಿಗೆ.
ಅಕ್ಕ, ಏನಾಗಿತ್ತು ನಿಮ್ಮ ತಮ್ಮಂಗೆ ಅಂತ ಹೇಳ್ಬೋದಾ?
ಫ್ರೆಂಡ್ಸ್ ಜೊತೆ ಸೇರಿ ಅವ್ನು ಮಾಡಿದ ಒಂದು ಯಾರ್ದೋ ಮಾತು ಕೇಳ್ಕೊಂಡು. ಎಲ್ರಿಗೂ ಹೇಳೋದಷ್ಟೇ, ಯೂತ್ಗಳು ಯಾರು ಸಹವಾಸ ಮಾಡ್ತೀರಂತ ಯೋಚನೆ ಮಾಡಬೇಕು. ಈ ತರ ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊಂಬಾರ್ದು. ಗೊತ್ತಿಲ್ಲದೆ ತಪ್ಪುದಾರಿ ಹಿಡ್ದಿಲ್ಲ ನನ್ನ ತಮ್ಮ, ಯಾರಿಗೂ ಏನೂ ಮಾಡಲಿಲ್ಲ. ಅವನು ಮೋಸವಾಗಿ ಹೋದ. ಅವನ ಮೇಲೆ ಮೋಸ ಮಾಡಿದ್ 3 ವರ್ಷ ಅವ್ನು ಜೈಲಲ್ಲಿ ಶಿಕ್ಷೆ ಅನುಭವಿಸ್ಕೊಂಡು ಬಂದ. ಬಂದ ಮೇಲೆ 3 ತಿಂಗಳು ನಮ್ಮ ಮನೇಲಿ ಇರ್ಲಿಲ್ಲ, ನಮ್ಮ ಜೊತೆಲಿರ್ಲಿಲ್ಲ. ಅನ್ಯಾಯವಾಗಿ ಹಿಂಗೆ ಹೊಡೆದಾಕ್ಬಿಟ್ರು. ಅವ್ರಿಗೂ ಅನಿಸ್ತಾ ಇದೆ ನಾವು ತಪ್ಪು ಮಾಡಿದ್ದೀವಿ ಅಂತ. ಏನು ಪ್ರಯೋಜನ? ಅವ್ರು ಏನೇ ಅಂದ್ರೂ ನನ್ನ ತಮ್ಮ ಅಂತೂ ಬರಲ್ವಲ್ಲ. ಅವನಿಗೆ ಈ ಥರ ಅನುದಾನ ಮಾಡಬೇಕು, ಜನಗಳಿಗೆ ಸಹಾಯ ಮಾಡಬೇಕು, ಎಲ್ಲ ತುಂಬ ತುಂಬ ಇಷ್ಟಪಡ್ತಾ ಇದ್ದವನು. ಅವನು ಬರ್ಡೇಗೆ ನಾವು ಈ ಥರ ಮಾಡ್ತೀವಿ ಅಂತ ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ.
ಬೇಜಾರಾಗುತ್ತಕ್ಕ. ಸೊ ಎಲ್ರಿಗೂ ನಮಸ್ಕಾರ.
janasnehi Manjula ಮಾತಾಡ್ತಿದ್ದೀನಿ. ನಿಜವಾಗ್ಲೂ ಬೇಜಾರಾಗುತ್ತೆ, ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಸೊ ನೋಡ್ತಿರ್ಬೋದು, ತುಂಬಾ ಜನಕ್ಕೆ ವಿಡಿಯೋ ಮಾಡೋರು, ರೀಲ್ಸ್ ಮಾಡೋರಿಗೆಲ್ಲ ಗೊತ್ತೇ ಇದ್ದೇ ಇರುತ್ತೆ ನವೀನ್ ಅಣ್ಣ ಅಂತ. ಸೊ ಅವರ ಹುಟ್ಟಿದಬ್ಬ. ಸೊ ನಮ್ janasnehi ದೇವ್ರ ಮಕ್ಳು ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ, ಅವ್ರ ಕುಟುಂಬಸ್ಥರು ಎಲ್ಲರಿಗೂ. ಏನ್ ಹೇಳ್ಬೇಕು ಅಂತ ನಮಗೂ ಗೊತ್ತಾಗಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಹಾಗೆ ಅವ್ರ ಕುಟುಂಬದವ್ರು ಎಲ್ಲರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ನೆಕ್ಸ್ಟ್ ಜನ್ಮ ಅಂತಿದ್ರೆ ಅಣ್ಣ ಮತ್ತೆ ಇವ್ರ ಕುಟುಂಬದಲ್ಲಿ ಹುಟ್ಟಿ ಬರ್ಲಿ ಅಂತ ಹೇಳ್ತೀನಿ. ನಿಜವಾಗ್ಲೂ ಬೇಜಾರಾಗುತ್ತಮ್ಮ, ನಮಗೂ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ. ಈಗ ಹುಟ್ಟಿದಬ್ಬ ಅಂದ್ರೆ ಈ ತರನೂ ಆಚರಣೆ ಮಾಡ್ಬೇಕಂತ ನಮಗೂ ಅನಿಸ್ಬಿಡುತ್ತೆ. ಸೊ ತುಂಬಾ ಒಳ್ಳೆ ಮಾತಾಡಿದ್ರೆ ನಂಗೆ ನಿಜವಾಗ್ಲೂ ಬೇಜಾರೇನಂದ್ರೆ ಅವ್ರು ಪೂಜೆ ಮಾಡ್ಬೇಕಾದ್ರೆ ಕಣ್ಣಲ್ಲಿ ಅಂಚಲ್ಲಿ ನೀರ್ ಬರ್ತಿತ್ತು ಅವ್ರಿಗೆ. ಸೊ ಎಷ್ಟು ಮಿಸ್ ಮಾಡ್ಕೊಂತಿದ್ರಲ್ವಾ ನಿಮ್ ತಮ್ಮನ್ನ ನೀವು?
ತುಂಬಾನೇ ಮಿಸ್ ಮಾಡ್ತಾರೆ.
ಜನರಿಗೆ ಸಂದೇಶ ಕೊಡೋದಿದ್ರೆ ಏನ್ ಹೇಳ್ತೀರಮ್ಮ ನೀವು?
ಏನಿಲ್ಲ, ಮಕ್ಕಳು ದಾರಿ ತಪ್ಪೋದಂತಲ್ಲ, ಯಾರು ಸಹವಾಸ ಮಾಡ್ತಾ ಇದೀವಿ ಅದನ್ನ ನೋಡ್ಕೊಂಡು ಮಾಡ್ಬೇಕು.
ಓಕೆ,
ಯಾಕಂದ್ರೆ ಎಲ್ಲರೂ ನಮ್ಮವ್ರಾಗಿರೋದಿಲ್ಲ. ಹಿಂದೆಗಡೆಯಿಂದ ಒಳ್ಳೆಯವರಾಗಿ ಅಣ್ಣ ಅಣ್ಣ ಅಂತ ಹಿಂದೆ ಬರ್ತಾರೆ, ಮುಂದೆಗಡೆ ಚುಚ್ಚುಬಿಟ್ಟು ಆಚೆ ಕಳಿಸ್ಬಿಟ್ಟು ನೀವು ಜೀವನ ಏನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ ಬಿಟ್ಟು ಸ್ಪಾಯಿಲ್ ಮಾಡ್ತಾರೆ. ಅದನ್ನೇ ಹೇಳೋದು, ಯಾರೇ ಮಾಡಿ ನೋಡಿ, ಸ್ನೇಹ ಮಾಡ್ಬೇಕಾದ್ರೆ ಯೋಚನೆ ಮಾಡಿ ನೋಡಿ, ಯಾರನ್ನೂ ನಂಬೇಡಿ, ಯಾರು ನಿಮ್ಮವರಲ್ಲ.
ಸ್ನೇಹ ಮಾಡ್ಬೇಕಾರೆ
ನಿಮ್ಮ ತಂದೆ, ನಿಮ್ಮ ತಾಯಿ, ನಿಮ್ಮ ಅಕ್ಕ ತಂಗಿರು ಅಷ್ಟೇ ನಿಮ್ಮವರಾಗಿರ್ತಾರೆ. ಎಂಡ್ ಆಫ್ the day ಇವತ್ತು ನಾವೇ ಹೇಳ್ತಾ ಇರೋದು, ಯಾವ ಫ್ರೆಂಡ್ಸು ಬಂದಿಲ್ಲ, ಯಾವ ಅಣ್ಣನೂ ಬಂದಿಲ್ಲ, ಯಾವ ಯಜಮಾನರು ಬಂದಿಲ್ಲ. ಇವತ್ತು ನಾವೇ ಇರೋದು, ನಾವೇ ದುಃಖ ಪಡ್ತಾ ಇರೋದು.
ಸೊ ಖುಷಿ ಆಯ್ತಮ್ಮ, janasnehi ಆಶ್ರಮಕ್ಕೆ ಬಂದು ಊಟದ ವ್ಯವಸ್ಥೆ ಮಾಡ್ಕೊಟ್ರಿ, ಎಲ್ಲರಿಗೂ ನಿಮ್ ಕೈಯಿಂದ ಬಡಿಸಿದ್ರಿ. ಎಲ್ಲೋ ಒಂದ್ ಕಡೆ ನಿಮ್ ತಮ್ಮ ಇಲ್ಲಿ ನಿಂತಿ ನೋಡ್ತಿದಾರೆ ಅಂತ ನನ್ಗನಿಸ್ತಿದೆ. ನೀವು ಊಟ ಇಟ್ಟಿದ ತಕ್ಷಣ ಟಕ್ಕಂತ ಕಾಗೆ ಬಂತು, ಅವ್ರಿಗೇನ್ ಬೇಕೋ ಅದನ್ನ ಎತ್ಕೊಂಡೋಗಿ ಕೊಡ್ತು. ಸೊ ನಿಜವಾಗ್ಲೂ ಖುಷಿ ಆಯ್ತು, ನಿಮ್ಗೂ ಖುಷಿ ಆಗುತ್ತೆ. ಅಳ್ಬೇಡಿ, ಇನ್ಯಾರು ಇಲ್ಲ ಅನ್ನಂಗಿಲ್ಲ. ನಿಮ್ಗೆ ಏನಾದ್ರು ಬೇಜಾರಾದಾಗ ಖಂಡಿತ janasnehi ಆಶ್ರಮಕ್ಕೆ ಬನ್ನಿ, ಖುಷಿಯಾಗಿರಿ. ಈಗ ನಿಮ್ ತಮ್ಮಂಗೆ ಇಷ್ಟ ಅಂತ ಹೇಳ್ತೀರಿ ಈ ತರ ಎಲ್ಲ ವ್ಯವಸ್ಥೆಗಳು ಮಾಡೋ ಅಂತದ್ದು. ಇನ್ನು ಪ್ರತಿಯೊಂದು ನಿಮ್ ಕೈಲಿ ಅವ್ರು ಮಾಡಕ್ಕಾಗಿಲ್ಲ ಅಂದ್ರೆ ಅವರಿಂದ ನಿಮ್ ಕೈಲಾದ್ರೂ ಮಾಡಿಸ್ತಾರೆ. ಸೊ thank you. ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ. ಸೊ ಇವ್ರು ಹೇಳಿದ್ರು ನೋಡಿ, ಸ್ನೇಹ ಮಾಡ್ಬೇಕಾದ್ರೆ ತುಂಬಾ ಎಚ್ಚರಿಕೆಯಿಂದ ಮಾಡ್ಬೇಕು. ಸ್ನೇಹ ಎಲ್ಲಾನು ಒಂದೇ ಅನ್ಕೊಂಡು ಹೋದ್ರೆ ಈ ತರ ಫೋಟೋ ಆಗ್ಬಿಡ್ತೀವಿ ಅಂತ ನನ್ನ ಪ್ರಕಾರ ಹೇಳ್ತೀನಿ. ಆದಷ್ಟು ಸ್ನೇಹನ ನೋಡಿ ಮಾಡಿ. ಪ್ರಾಣನಂತೂ ನಿಜವಾಗ್ಲು ಯಾರೇ ಈಗ ಸೆಕೆಂಡ್ 10 ರೂಪಾಯಿ ಕೊಲೆ ಮಾಡ್ತಿರೋದು, 20 ರೂಪಾಯಿ ಕೊಲೆ ಮಾಡ್ತಿರೋದು ಗೊತ್ತೇ ಆಯ್ತಿಲ್ಲ. ಜೀವನ ಜೀವ ಅನ್ನೋದು ಸೆಕೆಂಡ್ಗಾಗ್ಬಿಟ್ಟಿದೆ. ಏನ್ ಹೇಳ್ಬೇಕು ಅಂತಾನೂ ಗೊತ್ತಾಗಲ್ಲ ನಮ್ಗೆ. ಸೊ thank you. ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ. Thank you. Happy birthday to you, happy birthday to you, happy birthday to you Naveen ಅಣ್ಣ, ಹ್ಯಾಪಿ ಬರ್ತ್ಡೇ ಟು you.